ಸ್ವಚ್ಛತೆ ಇಲ್ಲದೆ ಚರಂಡಿಗಳು ಕಸದಿಂದ ತುಂಬಿವೆ. ಮಳೆ ಬಂದರೆ ನೀರೆಲ್ಲ ಮನೆ ಒಳಗೆ. ಸೊಳ್ಳೆಗಳಿಂದ ಕಚ್ಚಿಸಿಕೊಂಡು ಸಾಂಕ್ರಾಮಿಕ ರೋಗ ಭೀತಿಯಲ್ಲಿ ಜೀವನ ನಡೆಸುವುದು ಅನಿವಾರ್ಯವಾಗಿದೆ. ಹೌದು, ಇದು ಚಳ್ಳಕೆರೆ ನಗರದ 27ನೇ ವಾರ್ಡ್ನ ಕೊಳಚೆ ಪ್ರದೇಶದಲ್ಲಿ ವಾಸ ಮಾಡುವ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಜನರ ಗೋಳು. ಕೇಳುವವರು ಯಾರು? ಎಲೆಕ್ಷನ್ ಬಂದ್ರೆ ಬಡವರ ಕೇರಿಗಳು ನೆನಪಿಗೆ ಬರ್ತಾವೆ, ಪ್ರಚಾರಕ್ಕೆ ಆಗ ಬಂದು ಹೋಗೋದು ಎನ್ನುವಂತೆ ರಾಜಕೀಯ ಪಕ್ಷದವರು ಕೈಮುಗಿದು ಬೆಟ್ಟದಷ್ಟು ಆಸೆಗಳನ್ನು ಹುಟ್ಟಿಸ್ತಾರೆ.
ಏನಿದೆ ಏನಿದೆ ನಿಮ್ಮ ದರ್ಗಾಸಿ ದರ್ಗಾಸಿ ದರ್ಗಾಸಿ.
ಚುನಾವಣೆ ಮುಗಿದ ಮೇಲೆ ಮರ್ತೇ ಬಿಡ್ತಾರೆ. ತಿಂಗಳಿಗೋ ಅವರಿಗೆ ತಿಳಿದಾಗ ಬಂದು ಚರಂಡಿಗಳ ಸ್ವಚ್ಛತೆ ಮಾಡ್ತಾರೆ, ಅದನ್ನ ತೆಗೆದುಕೊಂಡು ಹೋಗದೆ ಅಲ್ಲೇ ಬಿಡುತ್ತಾರೆ. ಕೋಳಿ ನಾಯಿ ಕೆದರಿ ಮತ್ತೆ ಚರಂಡಿಯಲ್ಲಿ ಬೀಳುತ್ತದೆ. ಎಲ್ಲರೂ ಮಳೆ ಬಂದ್ರೆ ಸಾಕು ಎನ್ನುತ್ತಾರೆ. ಆದರೆ ಇಲ್ಲಿ ವಾಸ ಮಾಡುವ ಬಡ ಕೂಲಿ ಕಾರ್ಮಿಕರ ಕುಟುಂಬಗಳು ವಾಸ ಮಾಡುವ ಜನರು ಯಾಕಪ್ಪ ಮಳೆ ಬರ್ತದೆ ಎನ್ನುತ್ತಾರೆ. ಕಾರಣ ಮಳೆ ಬಂದರೆ ಮಳೆ ನೀರು ಮನೆ ಒಳಗೆ ನುಗ್ಗಿದರೆ ಇಲ್ಲಿ ಓಡಾಡುವುದು ಕಷ್ಟವಾಗುತ್ತದೆ. ಸುಮಾರು ವರ್ಷಗಳಿಂದ ಶಾಸಕ, ಸಂಸದ, ನಗರಸಭೆ ಚುನಾವಣೆಗಳಿಗೆ ಮತ ಚಲಾಯಿಸಿ ಜನಪ್ರತಿನಿಧಿ ಆಯ್ಕೆ ಮಾಡಿದ್ದೇವೆ. ಆದರೆ 30 ವರ್ಷಗಳ ಕಾಲ ಗುಡಿಸಲಿನಲ್ಲಿ ವಾಸ ಮಾಡುತ್ತಾ ಬಂದಿದ್ದೇವೆ. ನಮಗೆ ಹಕ್ಕುಪತ್ರವಾಗಲಿ ಮನೆ ಮಂಜೂರಾತಿಯಾಗಲಿ ಮಾಡಲು ಯಾರೂ ಮುಂದೆ ಬರುತ್ತಿಲ್ಲ ಎಂದು ಚಳ್ಳಕೆರೆ ನಗರದ ಮದಕರಿ ನಗರದ ಕೊಳಚೆ ಪ್ರದೇಶಗಳ ಕೂಲಿ ಕಾರ್ಮಿಕರ ಆಕ್ರೋಶದ ನುಡಿಗಳನ್ನು ನೀವೇ ಕೇಳಿ.
ಏ ಅವ್ರು ಕರ್ಕೊಂಬಂದ್ರಣ್ಣ ವಾ ಮೆಂಬರ್.
ನೀರೆಲ್ಲ ಮಳೆ ಬಂದ್ರೆ ಎಲ್ಲ ಮನೆಗಳು ತುಂಬ ನೀರು ತುಂಬ್ಕೊಂತ ಇಷ್ಟು ಮಟ್ಟ ನೀರು ಮನೆನಾಗ
ಹಾಂ ಹ್ಞೂ ಅಲ್ಲ.
ಜೀವನ ಮಾಡೋದೇ ಕಷ್ಟ ಸಹ
ಹಾಂ
ಎಲ್ಲ ಅಕ್ಕಿ ಎಲ್ಲ 10-15 ಕೆಜಿ ಅಕ್ಕಿಯಪ್ಪ,
ಇಲ್ಲಿ ಮಳೆ ಬಂದ್ಬಿಟ್ಟು ನಾವು ಚರಂಡಿ ಫುಲ್ ಆಗ್ತದೆ,
ಹಾಂ
ಅಕ್ಕಿ ರಾಗಿ ಸೊಳ್ಳೆ
ಸೊಳ್ಳೆ ಕಾಟ ಇಲ್ಲಿ, ಕಲ್ಲ
ಹಾಂ.
ಎಲ್ಲ ಸುಮ್ಮನೆ
ಲೈಟ್
ಅಲ್ಲಮ್ಮ, ಇಷ್ಟು ವರ್ಷ ಆಯ್ತಲ್ಲ, ನಿಮ್ಮ ಮನೆ ಸಿಕ್ಕಿಲ್ಲ, ಮನೆ ಲೋನ್ ಆಗಿಲ್ಲ ನಿಮಗೆ.
ಸೊಳ್ಳೆ ಹೇಳ್ಬೇಡ.
ಈ ಸ್ಲೈ ಗುಡ್ಲಾಗಿದ್ರಲ್ಲ, ಏನು ಕೆಲಸ ಮಾಡ್ತೀರಿ ನೀವು?
ಇಲ್ಲ ಸರ್, ಆಗಿಲ್ಲ. ನಾವು ಕೂಲಿ ಕೆಲಸ.
ಕೂಲಿ ಕೆಲಸ ಮಾಡೋರು ಬಡವರು.
ಕೂಲಿ ಕೆಲಸ ಮಾಡ್ತೀರಾ? ಎಷ್ಟು ವರ್ಷ ಆಯ್ತಮ್ಮ ಗುಡ್ಲಾಗಿರೋ ವಾಸ ಮಾಡ್ತೀರಾ?
ಆಗ್ಲೇ ಒಂದು ಎಂತ 25
ಅಯ್ಯೋ,
ಒಂದು ನಿಮಿಷ.
30 ವರ್ಷ ಮೇಲೆ ಆಯ್ತು ಸರ್, 35 ಮೇಲೆ ಆಯ್ತು.
ಹ್ಞೂ ಹ್ಞೂ. ಮತ್ತೆ ಏನಂದ್ರೆ ಮನೆ ಲೋನ್ ಪನ ಕೇಳಿದ್ರೆ?
ಕೇಳಿದ್ರೆ ಇವು ಇನ್ನು ಪತ್ರಗಳು ಇಲ್ಲ, ಯಾತು ಇಲ್ಲ ಅಂತ ಅಂತಾರೆ.
ಹ್ಞೂ
ಬಂದಾರ ಗೆದ್ದಾರ ಎಲ್ಲಾರು ಬರ್ತಾರೆ ಕೇಳ್ತಾರೆ,
ಸ್ಲಮ್ ಬೋರ್ಡ್ನವ್ರು ಕಟ್ಸ್ಕೊಂಬಕು ಅವ್ರ ಕೈಲಿ ಆಗೋದಿಲ್ಲ, ಗುಂಡಿ
ಹ್ಞೂ
ಆಗ್ತಿಲ್ಲ ಸರ್
ತೆಗ್ಸಿ.
ಹ್ಞೂ ಹ್ಞೂ.
ನಮಗೆ.
ಇಲ್ಲಿ ನಮ್ಗೆಲ್ಲ ಕೆಲ್ಸಗಳು ಮಾಡಕ್ಕೆ ಅನುಕೂಲ, ಮಾರ್ಕೆಟ್ ಇಲ್ಲಿ ಹತ್ರ ಚೆನ್ನಾಗೈತೆ, ಅದಕ್ಕೋಸ್ಕರ ನಮ್ ದೂರ
ಹಾಂ,
ಇವಾಗ ಹಮಾಲಿ ಕೆಲಸ ಮಾಡ್ತೀರಾ? ಹಮಾಲಿ ಕೆಲಸ ಮಾಡ್ತೀರಾ?
ನಿಮ್ಮ ಮನ್ಸು ಮಾಡಿದ್ರೆ ಆಗುತ್ತ ಕಣ ಇವೆಲ್ಲ.
ಏನು ಮಾಡ್ತೀರಾ? ಹಾಂ, ಹಮಾಲಿ ಕೆಲಸ ಮಾಡ್ತೀರಾ ಮಾರ್ಕೆಟ್ನಾಗೆ?
ಕೂಲಿ ಕೆಲಸ ಮಾಡಿ
ಹಾಂ ಹಾಂ. ಒಟ್ಟು ನಿಮ್ಗೆ ಇನ್ನೂ ಹೋದ್ರೆ ಮನೆ ಆಗಿಲ್ಲ.
ಆಗಿಲ್ಲ
ಈ ಸ್ಲಮ್ ಬೋರ್ಡಿಂದ ಮನೆಗಳು ಬಂದು ಅವೂ ಆಗಿಲ್ಲ.
ಅಂತರ ಕೊಡಿಸ್ಲಿ ಅವನು, ಎಂತರ ಕೊಡ್ಸಲಿ,
ಅಂದರೆ ಸ್ಲಮ್ ಬೋರ್ಡಿಂದ ಬಂದ ಆ ದುಡ್ಡು ಕಟ್ಟೋಕ್ಕೂ ಆಗ್ತಿಲ್ಲ ನಿಮಗೆ.
ಅದು ಆಗ್ತಾ ಇಲ್ಲ.
ಆಗ್ತಿಲ್ಲ ಸರ್, ಬಂದಿದ್ರು ನಮ್ಗೆ ದುಡ್ಡು ಕಟ್ಟಕ್ ಆಗ್ತಿಲ್ಲ,
ಬಂದು ಇಲ್ಲೇ ಒಂದು ಗಂಟೆ 2 ಗಂಟೆ ಎಲ್ಲರನ್ನು ಕರೆಸಿ ಇಲ್ಲೇ ಮೀಟಿಂಗ್
ಹಾಂ ಹಾಂ. ಕರೆಂಟ್ ವ್ಯವಸ್ಥೆ ಐತಾ?
ಹ್ಞೂ, ಕರೆಂಟ್ ಐತೆ ಅಷ್ಟೇ.
ಎಂತರ ಕೊಡ್ಸಲಿ.
ಯಾಕೆ ಬಾ ಮೆಲ್ಲಕ್ಕೆ ಬಾ, ಮೆಲ್ಲ ನಿಧಾನ. ಯಾಕೆ ಬಾ ಮೆಲ್ಲಕ್ಕೆ ಬಾ, ಮೆಲ್ಲ ನಿಧಾನ.
ನೀನು ಕಿವಿಗೆ ಹಾಕ್ಯಣಂಗಿಲ್ಲ, ಯಾರನ್ನ ಕೇಳ್ಬೇಕು ಹೋಗಿ ನಾವು?
ನಾವು ಅಧಿಕಾರಿಗಳಿಗೆಲ್ಲ ಹೇಳಿದ್ವಿ, ಎಲ್ಲ ಇದು ಮಾಡಿದ್ವಿ. ಅದಕ್ಕೋಸ್ಕರ
ಅದಲ್ಲಪ್ಪ, ನಮಗೆ ಬಂದು ಯಾವ ಚಳ್ಳಕೆರಮ್ಮ ಜಾತ್ರೆಗಳಿದ್ದಾನೋ ಒಬ್ಬರು ಬಂದು ಚರಂಡಿ ಕ್ಲೀನ್ ಮಾಡ್ಕೊಡ್ಲಿಲ್ಲ. ಇವಾಗ ನಾವು ಮಾಡ್ಸಿದ್ವಿ, ಮಾಡ್ಸಿರೋದಾಗ್ಲಿ ತುಂಬಬೇಕಾ?
ಬರ್ಲಾ ಚಳ್ಳಕೆರೆ. ಅದನ್ನೇ 10 ದಿವಸದಿಂದ ನಾನು ಅಧಿಕಾರಿಗಳಿಗೆ, ಮೇಲಧಿಕಾರಿಗಳಿಗೆ, ನಗರಸಭೆಗೆ ಎಲ್ಲ ಹೇಳಿನಿ, ಎಲ್ಲ ಗಮನಕ್ಕೆ ತಂದೀನಿ. ಸುಮಾರು ದಿವಸ ಹೇಳಿನಿ, ಇವತ್ತು ನಾಳೆ ಅವಾಗ ಕಳಿಸ್ತೀನಿ, ಇವಾಗ ಕಳಿಸ್ತೀನಿ, ಸ್ವಚ್ಛತೆ ಮಾಡಿಸ್ತೀನಿ ಅಂತ ಹೇಳೋದ್ರಲ್ಲೇ ಇದ್ದೇನೆ.
ನಡಿ, ಅಲ್ಲಿಗೆ ಹೋಗೋಣ ನಡಿ. ಹ್ಞೂ, ನಿನ್ ಜೊತೆಗೆ ನಾವು
ಅಲ್ಲಿಗೆ ಹೋಗೋದೇ ಬೇಡ, ಅದಕ್ಕೆ ಅಣ್ಣಾರು ಬಂದಿದ್ದಾರೆ ಇಲ್ಲಿ.
ಅಲ್ಲ, ನಿನ್ ಜೊತೆಗೆ ಬರ್ತೀವಿ ನಡಿ, ಹೋಗೋಣ.
ಅದಕ್ಕೆ ಎಲ್ಲರೂ ಬರ್ರಿ ಹೋಗೋಣ್ರಿ, ಬರ್ರಿ ಎಲ್ಲರೂ ಬರ್ರಕ್ಕ ಹೋಗೋಣ ರೀ, ಎಲ್ಲರೂ ಬರ್ರಿ
ಏನಾಕ ನಾವು ಹೋಗೋಣ ನಡಿ. ನಾವೇನ್ ಇಲ್ಲೇನು ವಾಸನೆ ಕುಡ್ಕೊಂಡಿರೋನೇನಪ್ಪ? 15 ದಿವಸ ಒಂದ್ ತಿಂಗಳಾಗೈತೆ, ಹೆಂಗಿರ್ಬೇಕು ಹೇಳಕ್ಕಾಗಲ್ಲೇನ್ರಲ್ಲೇ ನೀವು?
ತೆಗ್ದಾಕ್ತಾರೆ, ಹೋಗ್ತಾರೆ,
ಬರ್ರಿ ಬಾರತ್ತೆ.
ಹೋಗ್ತಾರೆ, ತೆಗ್ದಾಕ್ತಾರೆ, ಹೋಗ್ತಾರೆ.
ಭಾಷಣ ಮಾಡ್ಕೊಂಡ್ ಬರ್ತಾರೆ, ತಿರ್ಗಾ ಭಾಷಣ ಮಾಡ್ಕೊಂಡ.
ಅಣ್ಣ ಬರ್ರಿ ಇಲ್ಲಿ, ಇದಾಯ್ತಾ ಬರ್ರಿ ಇಲ್ಲಿ.